Hello everyone, welcome to Anushruthi Art Zone. ಹಬ್ಬಗಳೆಲ್ಲ ಮುಗಿದ ಮೇಲೆ ಪೂಜಾ ಸಾಮಗ್ರಿಗಳಂದರೆ ದೀಪ ಆಗಿರಬಹುದು, ಕಳಸ ಆಗಿರಬಹುದು, ಇದನ್ನೆಲ್ಲ ಕ್ಲೀನ್ ಮಾಡೋದು ದೊಡ್ಡ ಕೆಲಸ ಅನ್ನಿಸ್ಬಿಡುತ್ತೆ ಅಲ್ವಾ? ಅದರಲ್ಲೂ ದೀಪಗಳೆಲ್ಲ ಎಣ್ಣೆ ಜಿಡ್ಡಾಗಿರುತ್ತೆ, ಕಳಸದಲ್ಲಿ ಅರಿಶಿನ ಕುಂಕುಮದ ಕಲೆಗಳು ಉಳಿದ್ಬಿಟ್ಟಿರುತ್ತೆ. ಇಂಥದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ನಾವು ಅಂಗಡಿಯಿಂದ ಥರ ಥರದ ಪೌಡರ್ಗಳನ್ನು ತರ್ತೀವಿ ಅಲ್ವಾ? ಆದರೆ ನೀವು ಅದನ್ಯಾವುದನ್ನು ಬಳಸದೆ ಮನೆಯಲ್ಲಿರುವಂತಹ ವಸ್ತುಗಳನ್ನೇ ಉಪಯೋಗಿಸಿ ಪೂರ್ತಿಯಾಗಿ ಕ್ಲೀನ್ ಮಾಡಬಹುದು. ಬನ್ನಿ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಿತ್ತಾಳೆ ತಾಮ್ರದ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಳೋದಕ್ಕೆ ನೀವೇ ಮನೆಯಲ್ಲಿಯೇ ಪೀತಾಂಬರಿ ಪೌಡರ್ ತರಹ ಒಂದು ಪೌಡರ್ನ ರೆಡಿ ಮಾಡ್ಕೋಬಹುದು. ಅದಕ್ಕೋಸ್ಕರ ನಿಮಗಿಲ್ಲಿ ಮೊದಲಿಗೆ ಬೇಕಾಗೋದು ಗೋಧಿ ಹಿಟ್ಟು. ನಾನು 2 ಚಮಚ ಗೋಧಿ ಹಿಟ್ಟು ತಗೋತಾ ಇದ್ದೀನಿ. ಇದಕ್ಕೀಗ 1 ಚಮಚ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸಣ್ಣ ಉಪ್ಪನ್ನೇ ಸೇರಿಸ್ಕೊಂಡ್ರೆ ಒಳ್ಳೆಯದು. ನಂತರ ಇದಕ್ಕೆ ಅರ್ಧ ಚಮಚ ಅಡುಗೆ ಸೋಡಾ ಬೆರೆಸ್ತಾ ಇದ್ದೀನಿ, ಬೇಕಿಂಗ್ ಸೋಡಾ. ಅದನ್ನು ಅರ್ಧ ಚಮಚ ಹಾಕ್ಕೋಬೇಕು. ಇವಿಷ್ಟನ್ನು ಸೇರಿಸ್ಕೊಂಡ ನಂತರ ಕೊನೆಯದಾಗಿ ಇದಕ್ಕೆ 1 ಚಮಚ ಸೋಪಿನ ಪುಡಿಯನ್ನು ಸೇರಿಸಬೇಕಾಗತ್ತೆ. ಹಾಗೆ ತಕ್ಷಣಕ್ಕೆ ಉಪಯೋಗಿಸೋ ಹಾಗಿದ್ದರೆ ನೀವಿಲ್ಲಿ ಪಾತ್ರೆ ತೊಳೆಯುವಂತಹ ಲಿಕ್ವಿಡನ್ನು ಸೇರಿಸ್ಕೋಬಹುದು. ಆದರೆ ಈ ಪೌಡರ್ನ ತೆಗೆದಿಟ್ಕೋಬಹುದು. ಹಾಗಾಗಿ ನಾನಿಲ್ಲಿ ಸೋಪಿನ ಪುಡಿಯನ್ನು ಸೇರಿಸಿದ್ದೀನಿ. ನೋಡಿ, ಇವೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಈಗ ಈ ಪುಡಿಯನ್ನು ನೀವು ಒಂದು ಡಬ್ಬಿಯಲ್ಲಿ ಶೇಖರಿಸಿ ಇಟ್ಕೊಳ್ಬಹುದು. ಬೇಕಂದಾಗ ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಂಡು ಉಪಯೋಗಿಸಬಹುದು. ನೀವಿಲ್ಲಿ ಕ್ವಾಂಟಿಟಿಯನ್ನು ಹೆಚ್ಚಿಗೆ ಅಥವಾ ಕಡಿಮೆ ಮಾಡಿಕೊಳ್ಬಹುದು. ನೋಡಿ, ಇಷ್ಟನ್ನು ಒಂದು ಬಟ್ಟಲಿನಲ್ಲಿ ಉಳಿಸ್ಕೊಂಡ್ಬಿಟ್ಟು ಉಳಿದಿದ್ದನ್ನು ನಾನು ಈ ಡಬ್ಬಿಯಲ್ಲಿ ತೆಗೆದಿಡ್ತಾ ಇದ್ದೀನಿ. ಇದನ್ನು ಮತ್ತೊಂದು ಸಲಕ್ಕೆ ಬಳಸಬಹುದು. ಈಗ ಈ ಪುಡಿ ಒಳಗೆ ಒಂದು ಕಾಲು ಭಾಗದಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೋಬೇಕು. ನೋಡಿ, ಇದರಲ್ಲಿ ನಿಂಬೆ ರಸ ಹಾಕಿದ ತಕ್ಷಣ ಹೇಗೆ ಬುರುಗು ಬುರುಗು ಬರ್ತಾ ಇದೆ ಅಲ್ವಾ? ಸೋಡಾ ಪುಡಿ ಇರೋದ್ರಿಂದ ಹುಳಿ ಜೊತೆಗೆ ಸೇರಿ ಹಾಗೆ ಆಗುತ್ತೆ. ಇದರಿಂದ ಹಿತ್ತಾಳೆ ಪಾತ್ರೆಗಳು ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ನಿಂಬೆ ರಸದೊಂದಿಗೆ ಈ ಹಿಟ್ಟಿನ ಮಿಶ್ರಣವನ್ನು ಸೇರಿಸ್ಕೊಂಡ ನಂತರ ನೋಡಿ, ಇದನ್ನು ನೀವೀಗ ಸ್ವಲ್ಪ ಸ್ವಲ್ಪವೇ ಕೈನಲ್ಲಿ ತಗೊಂಡ್ಬಿಟ್ಟು ದೀಪಗಳಿಗೆ ಹೀಗೆ ಹಚ್ಚುತ್ತಾ ಹೋಗಬೇಕು. ಇದು ಸ್ವಲ್ಪ ಗಟ್ಟಿ ಅನಿಸಿದರೆ ನೀವು ಹಚ್ಚೋದಕ್ಕೆ ಈಸಿ ಆಗುವ ಹಾಗೆ ಬೇಕಾದಷ್ಟು ನೀರನ್ನು ಸೇರಿಸ್ಕೊಳ್ಬಹುದು.
ನೋಡಿ, ನಾನಿಲ್ಲೊಂದು ಚೂರು ನೀರನ್ನು ಹಾಕ್ಕೋತಾ ಇದ್ದೀನಿ. ಈಗ ಈ ಮಿಶ್ರಣವನ್ನು ಎಲ್ಲ ದೀಪಗಳಿಗೆ ಹಾಗೆ ಕಳಸ ಗಿಂಡಿಗೆ ಹಚ್ಚೋದಕ್ಕೆ ಈಸಿ ಆಗುತ್ತೆ. ಇದನ್ನು ಹಚ್ಚಿ ನಿಧಾನವಾಗಿ ಉಜ್ಜುತ್ತಾ ಹೋಗಬೇಕು. ನಿಮಗಿಲ್ಲಿ ಯಾವುದೇ ಸ್ಕ್ರಬ್ಬರ್ನ ಅವಶ್ಯಕತೆ ಬರೋದಿಲ್ಲ, ಕೇವಲ ಕೈಯಿಂದ ಹಚ್ಚಿ ಉಜ್ಜಿದ್ರೆ ಸಾಕಾಗುತ್ತೆ. ಅಡುಗೆ ಸೋಡಾ ಹಾಗೆ ನಿಂಬೆಹಣ್ಣಿನ ಮಿಶ್ರಣ ಜೊತೆಗೆ ಹಿಟ್ಟು ಕೂಡ ಇರೋದ್ರಿಂದ ತರಿ ತರಿಯಾಗಿರುತ್ತಲ್ವ, ಹಾಗಾಗಿ ಉಜ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಜೊತೆಯಲ್ಲಿ ಸೋಪಿನ ಪುಡಿ ಕೂಡ ಹಾಕಿದೀವಲ್ವ, ಹಾಗಾಗಿ ಯಾವುದೇ ರೀತಿಯ ಜಿಡ್ಡಿನ ಅಂಶ ಕೂಡ ಉಳಿಯೋದಿಲ್ಲ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ, ಪ್ರತಿದಿನವೂ ಉಪಯೋಗವಾಗುವಂತಹ ಟಿಪ್ಸ್ಗಳ ವಿಡಿಯೋ ನಿಮಗೆ ಸಿಗ್ತಾ ಹೋಗುತ್ತೆ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಈ ಮಿಶ್ರಣವನ್ನು ನೀವು ಕೈಯಿಂದ ಹಚ್ಚಿ ಉಜ್ಜಬಹುದು. ಹಾಗೆಯೇ ಇದರ ಜೊತೆಗೆ ನಿಂಬೆಹಣ್ಣಿನ ಸಿಪ್ಪೆ ಇತ್ತಲ್ವ, ಹುಳಿ ಹಿಂಡಿದ ನಂತರ ಉಳಿದಿತ್ತು ನೋಡಿ, ಆ ಸಿಪ್ಪೆಯನ್ನು ಕೂಡ ನೋಡಿ ಈ ರೀತಿ ನೀವು ಉಜ್ಜುತ್ತಾ ಹೋಗಬಹುದು. ಹೀಗೆ ಮಾಡೋದ್ರಿಂದ ಅದರಲ್ಲಿರುವ ಹುಳಿ ಅಂಶ ಪೂರ್ತಿಯಾಗಿ ಕಲೆಗಳನ್ನು ತೆಗೆಯೋದಕ್ಕೆ ಉಪಯೋಗ ಆಗುತ್ತೆ. ಇಷ್ಟೆಲ್ಲ ಎಣ್ಣೆ ಆಗಿರುವಂತಹ ದೀಪಗಳನ್ನು ತೊಳೆದ್ರೂ ಸಹ ನಿಮ್ಮ ಕೈಯಲ್ಲಿ ಕೂಡ ಯಾವುದೇ ಎಣ್ಣೆ ಜಿಡ್ಡು ಉಳಿಯೋದಿಲ್ಲ. ಈ ಪೌಡರ್ ಅಷ್ಟೊಂದು ಪರಿಣಾಮಕಾರಿಯಾಗಿರುತ್ತೆ. ನೋಡಿ, ಹೀಗೆ ಎಲ್ಲ ಪೂಜಾ ಸಾಮಗ್ರಿಗಳಿಗೆ ಈ ಮಿಶ್ರಣವನ್ನು ಹಚ್ಚಿದ ನಂತರ ನಿಮಗೆ ಟೈಮ್ ಇತ್ತು ಅಂದರೆ ಇದನ್ನು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಡಿ. ತಕ್ಷಣವೇ ತೊಳೆಯೋದ್ರಿಂದ ಪೂರ್ತಿ ಕ್ಲೀನ್ ಆಗೋದಿಲ್ಲ ಅಂತಲ್ಲ, ಆದರೆ ನೀವು ಸ್ವಲ್ಪ ಹೊತ್ತು ಬಿಡೋದ್ರಿಂದ ಪೂಜಾ ಸಾಮಗ್ರಿಗಳಲ್ಲಿ ಹೊಳಪು ಕೂಡ ಬರುತ್ತೆ. ನೋಡಿ, ಇಷ್ಟಾದ ಮೇಲೆ ಇವುಗಳನ್ನು ನೀರಿನಿಂದ ಸ್ವಚ್ಛವಾಗಿ ತೊಳಿಬೇಕು. ಇದರಲ್ಲಿ ಆಲ್ರೆಡಿ ನಾವು ಸೋಪಿನ ಪುಡಿ ಹಾಕಿರೋದ್ರಿಂದ ಮತ್ತೆ ಸೋಪು ಹಾಕಿ ಉಜ್ಜೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನೀರಿನಿಂದ ತೊಳಿತಾ ಹೋದರೆ ಸಾಕಾಗತ್ತೆ. ನೋಡಿ, ಇಲ್ಲಿ ನೀರಿನಲ್ಲಿ ತೊಳಿತಿದ್ದ ಹಾಗೇನೆ ನಿಮಗೆ ಇಲ್ಲಿ ಗೊತ್ತಾಗುತ್ತೆ, ದೀಪದಲ್ಲಿ ಯಾವುದೇ ರೀತಿಯ ಎಣ್ಣೆ ಜಿಡ್ಡು ಸ್ವಲ್ಪವೂ ಉಳಿಯೋದಿಲ್ಲ. ಎಷ್ಟು ಸ್ವಚ್ಛವಾಗಿದೆ ಅಲ್ವಾ? ಜೊತೆಯಲ್ಲಿ ನಾವು ನಿಂಬೆ ಹುಳಿ ಹಾಕಿದ್ರಿಂದ ಹಿತ್ತಾಳೆಗೆ ಒಂದು ಹೊಳಪು ಕೂಡ ಬರುತ್ತೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಸ್ವಚ್ಛವಾಗಿದೆ ಅಂತ. ನೋಡಿ, ನೀವೇ ಮನೆಯಲ್ಲಿನೇ ಒಂದು ಪೌಡರ್ನ ತಯಾರಿಸ್ಕೊಳ್ಬಹುದು. ಮತ್ತು ಅಂಗಡಿಯಲ್ಲಿ ಯಾವುದೇ ರೀತಿಯ ಕ್ಲೀನಿಂಗ್ ಪೌಡರ್ನ ತರೋ ಅವಶ್ಯಕತೆಯೇ ಬರೋದಿಲ್ಲ.
ನಿಮ್ಮ ಮನೆಯಲ್ಲಿ ಪೂಜಾ ಸಾಮಗ್ರಿಗಳು ಹೆಚ್ಚಿಗೆ ಇದ್ದರೆ ನೀವು ಈ ಪೌಡರ್ ತಯಾರಿಸುವಾಗ ಕ್ವಾಂಟಿಟಿಯನ್ನು ಸ್ವಲ್ಪ ಹೆಚ್ಚಿಗೆ ಮಾಡಿ ಇಟ್ಕೊಳ್ಬಹುದು. ಹಾಗೆ ಇದನ್ನು ಡಬ್ಬಿಯಲ್ಲಿ ತುಂಬಿಡೋದ್ರಿಂದ ಎಷ್ಟು ದಿನ ಆದ್ರೂ ಹಾಳಾಗೋದಿಲ್ಲ. ಬೇಕಂದಾಗ 2ರಿಂದ 3 ಚಮಚ ಒಂದು ಬಟ್ಟಲಿಗೆ ಹಾಕ್ಕೊಂಡು ಆಗ ಅದಕ್ಕೆ ನಿಂಬೆ ರಸ ಸೇರಿಸಿ ಪಾತ್ರೆಗಳನ್ನು ತೊಳಿಬಹುದು. ನೋಡಿ, ನೀವು ಈ ಸಲ ಈ ತರಹ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಯಾವತ್ತೂ ನೀವು ಅಂಗಡಿಯಿಂದ ಏನೇ ಪುಡಿಗಳನ್ನು ತರೋದಿಲ್ಲ. ಎಷ್ಟೊಂದು ಸ್ವಚ್ಛವಾಗುತ್ತೆ, ಹಾಗೇನೆ ಹೊಳಪು ಕೂಡ ಬಂದಿದೆ ಅಲ್ವಾ? ಎಲ್ಲವನ್ನು ತೊಳೆದ ನಂತರ ನೋಡಿ, ಒಂದು ಸ್ವಚ್ಛವಾದ ಬಟ್ಟೆಯಿಂದ ಅವುಗಳನ್ನು ಒರೆಸಿ ಇಡಬೇಕು. ಇಲ್ಲ ಅಂದರೆ ಇದ್ರ ಮೇಲೆ ನೀರಿನ ಕಲೆಗಳೇ ಉಳಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೂರ್ತಿಯಾಗಿ ನೀರು ಆರುವ ಹಾಗೆ ಇದನ್ನು ಒಂದು ಸ್ವಚ್ಛ ಬಟ್ಟೆಯಿಂದ ನೀವು ಒರೆಸಿ ಇಟ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನೋಡಿ, ನೀವು ತೊಳೆದ ನಂತರ ಒರೆಸ್ಬಿಟ್ರೆ ಹಾಗೇನೆ ಇವುಗಳನ್ನು ತೆಗೆದಿಟ್ಬಿಡಬಹುದು. ಇಲ್ಲ ಅಂದರೆ ಮತ್ತೆ ಅದು ನೀರಿಳಿಯೋವರೆಗೆ ಕಾಯಬೇಕಾಗತ್ತೆ. ಯಾಕೆ ಅಂದರೆ ಈ ರೀತಿಯ ದೀಪ ಹಾಗೆ ಕಳಸ ಇವೆಲ್ಲವನ್ನು ಪ್ರತಿನಿತ್ಯ ಉಪಯೋಗಿಸೋದಿಲ್ಲ ಅಲ್ವಾ? ಮತ್ತೆ ಹಬ್ಬ ಪೂಜೆಗಳಿದ್ದಾಗ ನೀವು ಇವುಗಳನ್ನು ತೆಗೆದು ಡೈರೆಕ್ಟಾಗಿ ಬಳಸಬಹುದು, ಮತ್ತೆ ತೊಳೆಯುವಂತಹ ಅವಶ್ಯಕತೆ ಇರೋದಿಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗನ್ನಿಸ್ತು ಅಂತ. ಹಾಗೆ ನೀವೆಲ್ಲ ಈ ಹಿತ್ತಾಳೆ ಪೂಜಾ ಸಾಮಗ್ರಿಗಳನ್ನು ಬೇರೆ ಯಾವ ರೀತಿ ಕ್ಲೀನ್ ಮಾಡ್ತೀರಾ ಅದನ್ನು ಕೂಡ ತಿಳಿಸಬಹುದು. ಹೀಗೆ ನಮ್ಮ ಚಾನಲ್ನ ರೆಗ್ಯುಲರ್ ಆಗಿ ನೋಡ್ತಾ ಇರಿ, ಪ್ರೋತ್ಸಾಹಿಸ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.